ಸರಿ, ನೋಡೋಣ ಹುಡುಗರೆ. ಇವತ್ತು ನಾವು ಒಂದು ತುಂಬಾ ಭಾವನಾತ್ಮಕ ಕಥೆಯನ್ನು ಓದೋಣ. ಅದು ಕೊನೆಯ ಎಲೆ ಅಂತ ಹೇಳ್ತಾರೆ, ಓ ಹೆನ್ರಿ ಅವರ ಕಥೆ. ನಿಮಗೆ ಊಹಿಸಿ, ನೀವು ಮತ್ತು ನಿಮ್ಮ ಗೆಳತಿ ನಗರದಲ್ಲಿ ಕಲಾವಿದರಾಗಿ ಜೀವನ ಸಾಗಿಸುತ್ತಿದ್ದೀರಿ. ಜೀವನ ಸವಾಲಿನದ್ದೇ, ಆದ್ರೂ ನೀವು ಎದುರಿಸುತ್ತಿದ್ದೀರಿ. ಆಗ ಏನಾಗುತ್ತೆ ಅಂದ್ರೆ, ನಿಮ್ಮ ಗೆಳತಿಗೆ ತುಂಬಾ ಜ್ವರ ಆಗುತ್ತೆ, ಬಹಳ ತೀವ್ರವಾಗಿ. ಅದಕ್ಕಿಂತಲೂ ಹೆಚ್ಚು ಆಶ್ಚರ್ಯಕರವಾದ ವಿಷಯವೆಂದರೆ, ನಿಮ್ಮ ಕಿಟಕಿಯ ಹೊರಗಿನ ಹಳೆಯ ಹಬ್ಬದ ಗಿಡದ ಎಲೆಗಳು ಒಂದೊಂದಾಗಿ ಬೀಳುವಾಗ ಅವರ ಜೀವನ ಕಡಿಮೆಯಾಗುತ್ತಿದೆ ಎಂದು ನಂಬಲು ಶುರು ಮಾಡ್ತಾರೆ. ನೀವು ನಂಬಲು ಆಗುತ್ತದೆಯಾ? ಈಗ ಅದೇ ಕಟ್ಟಡದಲ್ಲಿ ವಾಸಿಸುವ ಒಬ್ಬ ವಯಸ್ಸಾದ ಗುರುಟಾದ ಕಲಾವಿದನಿದ್ದಾನೆ. ಅವನು ಸ್ವಲ್ಪ ದೂರ ಸರಿದವನು, ಆದರೆ ಅವನ ಹೃದಯ ಚಿನ್ನದಂತಿದೆ. ನಿಮ್ಮ ಗೆಳತಿಯ ಹುಚ್ಚು ಆಲೋಚನೆಯನ್ನು ಕೇಳಿದಾಗ ಅವನು ಒಂದು ಅದ್ಭುತ ಕೆಲಸ ಮಾಡಲು ನಿರ್ಧರಿಸುತ್ತಾನೆ. ಭೀಕರ ಬಿರುಗಾಳಿಯಲ್ಲಿ ಈ ವೃದ್ಧ ಮನುಷ್ಯ ಹೊರಗೆ ಹೋಗಿ ಗೋಡೆಯ ಮೇಲೆ ಪರಿಪೂರ್ಣವಾದ ಎಲೆಯನ್ನು ಬಣ್ಣ ಹಚ್ಚುತ್ತಾನೆ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ, ಒಂದು ನಕಲಿ ಎಲೆ. ಏಕೆಂದರೆ ಅವನು ನಿಮ್ಮ ಗೆಳತಿಗೆ ಭರವಸೆ ನೀಡಲು ಬಯಸುತ್ತಾನೆ. ಜೀವನವು ಆ ಎಲೆಯಂತೆ ಅತ್ಯಂತ ಕಠಿಣವಾದ ಸಂದರ್ಭಗಳನ್ನು ಸಹ ತಡೆದುಕೊಳ್ಳಬಲ್ಲದು ಎಂದು ನಂಬುವಂತೆ ಮಾಡಲು ಬಯಸುತ್ತಾನೆ. ಮತ್ತು ನೀವು ಏನು ತಿಳಿಯುವಿರಿ? ಅದು ಕೆಲಸ ಮಾಡುತ್ತದೆ. ಅವಳು ಚೇತರಿಸಿಕೊಳ್ಳಲು ಪ್ರಾರಂಭಿಸುತ್ತಾಳೆ. ಆದರೆ ಇಲ್ಲಿಯೇ ಟ್ವಿಸ್ಟ್ ಇದೆ. ಈ ವೃದ್ಧ ಮನುಷ್ಯನು ತುಂಬಾ ಚಳಿಯಲ್ಲಿ ಹೊರಗಿದ್ದರಿಂದ ತುಂಬಾ ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ ಮತ್ತು ನಿಧನನಾಗುತ್ತಾನೆ. ಆದ್ದರಿಂದ ಈ ಕತೆ ಸ್ನೇಹ ಮತ್ತು ಭರವಸೆಯ ಬಗ್ಗೆ ಮಾತ್ರವಲ್ಲ, ಅತ್ಯುನ್ನತ ತ್ಯಾಗದ ಬಗ್ಗೆಯೂ ಆಗಿದೆ. ಇದು ಖಂಡಿತವಾಗಿಯೂ ಕಣ್ಣೀರು ಹರಿಸುವಂತಹ ಕತೆ. ಆದರೆ ಇದು ಮಾನವ ಮನಸ್ಸು ಮತ್ತು ನೀವೇ ದೊಡ್ಡದಾದ ಏನನ್ನಾದರೂ ನಂಬುವ ಶಕ್ತಿಯ ಬಗ್ಗೆಯೂ ಕತೆ. ನೀವು ಏನು ಯೋಚಿಸುತ್ತೀರಿ? ನೀವು ಈ ಕಥೆಯನ್ನು ಮೊದಲು ಓದಿದ್ದೀರಾ? ಕೆಳಗಿನ ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಿ. ಮತ್ತು ನೀವು ಓದದಿದ್ದರೆ ಖಂಡಿತವಾಗಿ ಓದಿ. ಇದು ಒಂದು ಕ್ಲಾಸಿಕ್ ಕತೆ. ಲೈಕ್ ಮಾಡಲು, ಸಬ್ಸ್ಕ್ರೈಬ್ ಮಾಡಲು ಮತ್ತು ನೋಟಿಫಿಕೇಶನ್ ಬೆಲ್ ಅನ್ನು ಒತ್ತಲು ಮರೆಯಬೇಡಿ.